ಸರ್, ಮಾರ್ಚಲ್ಲೂ ಬರ್ದಿದೀವಿ, ಜನವರಿ
ಕಾಪಿ ಕೊಡ್ರಿ ಇಲ್ಲಿ.
ಸರ್, ನಮ್ಮ ಹತ್ರ 2017ರಲ್ಲಿ ಹಸ್ತಾಂತರ ಮಾಡಿದೀವಿ ಅಂತ ಹೇಳ್ತಿದ್ದಾರೆ ಸರ್.
ರೆವಿನ್ಯೂ ಇಲಾಖೆ ಬರ್ದಿಲ್ಲ, ಯಾಕೆ ಬರಲ್ಲ ಅವರು?
ಇನ್ನೂ ಆಗಿಲ್ಲ ಸರ್, ಹಸ್ತಾಂತರ ಆಗಿಲ್ಲ, ಇವ್ರು ಪರಿವೀಕ್ಷಣೆ ಮಾಡ್ತಾ ಇಲ್ಲ ಸರ್ ಕೆಲಸಗಳು.
ಏಯ್ ನೋಡಪ್ಪ ಇಲ್ಲಿ ಅಭಿ, ಇವ್ರ ನಂಬರ್ ತಗೋ, ಇದು ಡೀಟೇಲ್ ತಗೋ, ನಮ್ಮ ಕಮಿಟಿಗೆ ಕರೆಸ್ತೀನಿ ಇವ್ರನ್ನ, ತಗೋ ಹೇಳ್ತೀನಿ.
ನಮ್ಗೆ 14,340 ಸ್ಕ್ವೇರ್ ಫೀಟ್ ಇದೆ ಇಲ್ಲಿ. 15,000 ಸ್ಕ್ವೇರ್ ಫೀಟ್ ಅಲ್ಲಿ ಇವಾಗ 11,000 ಇಲ್ಲ ಸರ್, 10,000 ಒಳಗಡೆ ಇದೆ, 5,000 ನುಂಗ್ಬಿಟ್ಟಿದ್ದಾರೆ. ನಮ್ಮ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ ಸರ್. ಅಲ್ಲಿ ನೋಡಿದಾರೆ ನಿಂತಿದ್ದವರು, ನಮ್ ಜಾಗಕ್ಕೆ, ಮೋರಿ ಜಾಗಕ್ಕೆ ಅವರು ಅತಿಕ್ರಮ ಪ್ರವೇಶ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ.
ಕೋರ್ಟಲ್ಲಿ AW ಅಲ್ಲಿ ಏನ್ರಿ ನಿನ್ನೆನೆ ಹೇಳಿದೀವಿ ಕಮಿಷನರ್ಗೆ ಬರ್ಲಿಲ್ಲ ಅಂದ್ರೆ ಹೆಂಗ್ರಿ?
ಕೋರ್ಟಿಂದ ಕೋರ್ಟ್ AW ಬರ್ತಾ ಇದ್ದಾರೆ.
ಎಲ್ಲ ಪ್ರೋಗ್ರಾಮ್ ಲೀಸ್ಟ್ ಕೊಟ್ಟಿದೀವಿ, ಟೈಮಿಂಗ್ಸ್ ಎಲ್ಲ.
ಸರ್, ಪ್ರತಿ ಸಲ ಹಿಂಗೆ ಸರ್ ಮಾಡೋದು ಇವ್ರು.
ನೀವು 3 ತಿಂಗಳಾಗಿದೆ ಅಂತೀರಾ, ಗೊತ್ತಿಲ್ಲ ಅಂತೀರಾ, ಏನ್ ಕತೆ ಇದು ನಿಮ್ದು?
ಇಲ್ಲ ಸರ್, ಫಾಲೋ ಅಪ್ ಅಂತೂ ಮಾಡ್ತಾ ಇದೀವಿ ಸರ್. ಇವ್ರ ಜೊತೆ ನಾವು ಟಚ್ ಅಲ್ಲಿ ಇದೀವಿ ಸರ್.
ಟಚ್ ಅಲ್ಲಿ ಇದ್ದನ್ನ ಏನ್ ಪ್ರಯೋಜನ? ಮಳೆಗಾಲ ಆದ್ಮೇಲೆ ಏನ್ ಮಾಡ್ತೀರಾ ನೀವು?
ಸರ್, ನಿನ್ನೆ ಅವ್ರಿಗೆ ಹೇಳ್ದೆ ಇಷ್ಟೊಂದು ನ್ಯೂಸ್ ಬರ್ತಾ ಇಲ್ಲ ಸರ್.
ಮಳೆಗಾಲ ಬರೋ ಮುಂಚೆ ಕ್ರಮ ಆಗ್ಬೇಕಲ್ವಾ?
ಇವ್ರಿಗೆ ತುಳಸಿರಾಮ್ ಅವ್ರಿಗೆ ಹೇಳಿದ್ಮೇಲೆ ಇಷ್ಟೊಂದು ಕೆಲಸ ಆಗಿರೋದು.
ಅವಾಗ ಫೋನ್ ಮಾಡ್ತೀವಿ ಸರ್ ಇವ್ರಿಗೆ.
ಬನ್ನಿ.
ಇದು
ಏ ಡೌನ್ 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 ಮುಂದೆ ಇರು.
ಫೋಟೋ ತೆಗೆಸ್ಬಿಡೋಣ, ಪ್ರಚಾರ ಓನರ್ ಅಂತ ನಾನೇ ಹೇಳ್ತೀನಿ.
ಬನ್ನಿ ಬನ್ನಿ.
ಸರ್ ಅಲ್ಲೇ ಹೋಗಿ
ಎಷ್ಟು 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 ಅಡಿ ನೀರು ತಮ್ಮ?
ಸರ್, ಅಲ್ಲೇ ಹೋಗಿ ಸರ್. ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ.
ಇಲ್ಲೇ ಇಂದ್ರೆ ಹೋಗ್ಬೇಡಿ. ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಯಾರು ಮುಂದೆ ಹೋಗ್ಬೇಡಿ ಸರ್. ಹೋಗಿ ಸರ್. ಆಗಲ್ಲ. ಹಾ, ಬರ್ರಿ. ಸರ್ ಸರ್ ಸರ್, ಅಡ್ಡ ಬರ್ಬೇಡಿ ಸರ್. ಬರೋದ್ ಮುಂದೆ ನೋಡಿ, ಇಲ್ಲಿ ಅಲ್ಲೇ ಇಲ್ಲೇ ಇರಿ, ಇಲ್ಲೇ ಇರಿ.
ತಳ್ಳುಗಳು ತಪ್ಪ.
Drain, government storm water drain ಅಲ್ಲಿಂದ ಬರುತ್ತೆ, ಅಲ್ಲಿ ಇದ್ದಿದೆ. ಅದು ಹಿಂದೆ ತೋಟ ಇದ್ದಿದ್ದು. ತೋಟ ಇದ್ದಿದ್ದನ್ನ ಏನ್ ಮಾಡಿದ್ದಾರೆ, ಓವರ್ the years ಯಾರ್ಯಾರೋ ಕೊಂಡ್ಕೊಂಡಿದ್ದಾರೆ. The last this thing that I am aware of is ಇವರು GM Siddeshwar ಅವರ ಪ್ರಾಪರ್ಟಿ, ದಾವಣಗೆರೆ ಇದು MP ಆಗಿದ್ರಲ್ಲ. ಸೊ ಅದು 3 ಎಕರೆನೋ 3.5 ಎಕರೆನೋ ದೊಡ್ಡ ಜಾಗ ಅದು. It will worth around 300 crores is what I understand. ಅದ್ರ ಮಧ್ಯದಲ್ಲಿ ಸ್ಟಾರ್ಮ್ ವಾಟರ್ ಡ್ರೈನ್ ಒಂದು 10-12 ಅಡಿ ದೊಡ್ಡ ಸ್ಟಾರ್ಮ್ ವಾಟರ್ ಡ್ರೈನ್ ಇದೆ. ಎಲ್ಲ ಎವಿಡೆನ್ಸ್ ಎಲ್ಲ ಇದೆ, ನಕ್ಷೆಯಲ್ಲಿ ನೋಡಿದ್ರೆ ಅದರಲ್ಲೂ ಇದೆ. ಏನಾಯ್ತು ಅಂದ್ರೆ ಅವರು ಡೆವಲಪ್ ಮಾಡಕ್ ಶುರು ಮಾಡಿದ್ರು. ಡ್ಯೂರಿಂಗ್ ಕೋವಿಡ್ ಟೈಮ್ ಯಾರು ಇದ್ದಿರೋದಿಲ್ವಲ್ಲ, ಎಲ್ಲಾನು ಹೊಡೆದಾಕಿ ಬೇಸ್ಮೆಂಟ್ ಒಂದು ಇನ್ನು 20-30 ಅಡಿ ಇದು ಕೆತ್ತಿ ಇದೆಲ್ಲ ಹೊಡೆದಾಕಿ ಇದು ಮಾಡಿದ್ರು. ಅದು ಹೊಡೆದಾಕಿದಾಗ that is when ಇದು ಸಮಸ್ಯೆ ಶುರು ಆಗಿದ್ದು. ಮಳೆ ನೀರು ಬಿದ್ದಿದ್ದು ಹೋಗೋದಿಲ್ಲ. ಅದ್ರ ಪಕ್ಕದಲ್ಲೇ ನಮ್ದೊಂದು ಇದು ಸುವೇಜ್ ಲೈನ್ ಇತ್ತು, ಅದು ಹೊಡೆದಾಕಿ it is just a patch up that they have done over the
Every year you are facing this issue.
every year ever since this thing structure came up.
Since
This has been at least 3 years, 3-4 years.
from past 3-4 years.
Yeah, there have been at least 2 FIR,
ಯಾರು ಕನ್ಸರ್ನ್ BBMP ಅವ್ರು ತಗೊಳ್ಳಲ್ಲ.
ಎರಡು FIR lodge ಮಾಡಿದೆ.
BBMP ಅವ್ರು ಬಂದಿದ್ದಾರೆ, ಎಲ್ಲಿದ್ದಾರೆ?
ನಾವು ನಿನ್ನೆನೆ ಹೇಳಿದ್ವಲ್ಲ.
ಕರೀರಿ, ಇಲ್ಲ ಕರೀರಿ, ಮತ್ ಮಾತಾಡೋಣ ಅವ್ರಿಗೆ.
ಎಲ್ಲಿದ್ದಾರೆ?
ಈಗ ನೋಡಿ,
ಎಲ್ಲಿದ್ದಾರೆ? Where is?
ಯಾರಿದ್ದಾರೆ ಕರಿಯಲ್ಲಿ?
ಇವ್ರ ಮನೆಯಲ್ಲಿ ಒಂದು ಸಾವಾಯ್ತು. ವೆರಿ ಅನ್ಫಾರ್ಚುನೇಟ್ ಡೇ.
ಇಲ್ಲ ಹೇಳಿದ್ರು ಪಾಪ.
ಅವರು he had a massive heart attack. They got delayed in taking him to ಇದು Jayadeva Hospital, hardly about 1 kilometer from here, hardly. ನಿಮ್ಗೆ ಗೊತ್ತಿದೆ, ಡಾಕ್ಟರ್ ಮಂಜುನಾಥ್ ಅವರು ಇದ್ದಿದ್ದು. ಸೊ ಅಲ್ಲಿಗೆ ತಗೊಂಡು ಹೋಗೋಕ್ಕೂ ಇದಾಗ್ಲಿಲ್ಲ. That was how bad the situation was. Madam ಇವರು ಅಸ್ಮಾ ಮೇಡಮ್ ಅಂತ ಎದುರುಗಡೆ ಇರ್ತಾರೆ, ಅವ್ರ ಮನೇಲಿ ಒಂದು ಸಾವಾಯ್ತು ಇದೇ ತರ. They have all the videos. ಇಲ್ಲಿ ತನಕ ಮನೆ ಒಳಗೆಲ್ಲ ನುಗ್ಗ್ ಬಂದಿದೆ. ನಾವಿರೋದು ಮೂಲೆ ಮನೆಯಲ್ಲಿ. We don't get as affected with stagnant water, but sewage line ಬದಲಾಯಿಸ್ತೀವಿ ಅಂತ ಇದು BWSSB ಅವರು 3 ವರ್ಷದಿಂದ FIR lodge ಮಾಡಿದ್ರು, ನಿಮ್ಗೆಲ್ಲ ಸಮಸ್ಯೆ ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಇದು ಸ್ಯಾಂಕ್ಷನ್ ಆಗಿದೆ. ಇವಾಗ ಅವ್ರನ್ನು ಇದು ಕೇರ್ ಮಾಡೋದಿಲ್ಲ. ನಾವು ಹೋಗಿ ಮಾತಾಡ್ಸಿದ್ರೆ ಮಾತಾಡೋದಿಲ್ಲ. ಅಲ್ಲೇನೋ ಅವ್ರ ಹತ್ರ ಇದು ಏನೋ 10 ಲಕ್ಷ ರೂಪಾಯಿ ಏನೋ ಇದು ಕೊಟ್ರಂತೆ ಅವ್ರೇನೋ ಪೆನಾಲ್ಟಿ ಏನೋ ಫೈನ್ ಏನೋ.
ಯಾರಪ್ಪ ಬಂದಿರೋದು?
ಸರ್, ಅಲ್ಲಿ BBMP ಎಲ್ಲ ನಿಂತಿದ್ದಾರೆ. ಅದು ಮೂಲ ಸಮಸ್ಯೆ ಅಲ್ಲೇ ಇರೋದು.
ಬನ್ನಿ ಮಾತಾಡೋಣ, ಅಲ್ಲೇ ಮಾತಾಡೋಣ ಬನ್ನಿ.
ಅಲ್ಲೇ ಸರ್,
ಮತ್ತೆ ಯಾರು ಇದಾರ? ಬಂದಿದಾರಾ?
ಇದ್ದಾರೆ ಇದ್ದಾರೆ ಸರ್.
ಅಲ್ಲ, ಇಂಜಿನಿಯರ್ಸ್ ಬಂದಿದಾರಪ್ಪ, ಬನ್ನಿ ಆಯ್ತು.
ಇದ್ದಾರೆ ಇದ್ದಾರೆ ಸರ್, AW ಎಲ್ಲ ಬಂದಿದ್ದಾರೆ. ಆಯ್ತು, ನಾವು
ಅಲ್ಲಿ ಹುಷಾರಪ್ಪ.
ಹುಷಾರಿ, ನೋಡ್ಕೊಂಡು ಹೋಗಿ, ನೋಡ್ಕೊಂಡು ಹೋಗಿ.
ಗಾಡಿಗಳಿದಾವೆ, ಗಾಡಿಗಳಿದಾವೆ.
ಕೌನ್ಸಿಲರ್ಗೆ ಏನಪ್ಪ ಬೇಡವರೇ, ಅವ್ರು ಮಾತಾಡಿದ್ರೆ ಏನ್ ಬಂತು?
ಎಕ್ಸ್ ಅವರೆಲ್ಲ ಅವ್ರ ಹತ್ರ, ಅಧಿಕಾರಿಗಳ ಹತ್ರ ಮಾತಾಡ್ಬೇಕು.
ಸುಮ್ಮನೆ ಒಂದ್ ಎರಡೆರಡು ದಿನಕ್ಕೆ ಮಣ್ಣೆತ್ತೀವಿ ಅನ್ನೋದೆಲ್ಲ ಬೇಡ ಬೇಡ
ಬೇಡವಾ? ಓಕೆ.
ಬೇಡ, ಯಾಕೆ ಅದೇ ನನ್ಗೇನು ಬೇಡಪ್ಪ
ಅಣ್ಣ, ಈ ಕಡೆ.
ಸರ್, ನೀವೆಲ್ಲ ಹಿಂದೆ
ಏನಪ್ಪಾ?
ಸರ್, ಇಲ್ಲಿ ಮಳೆ ನೀರುಗಳು ಎಲ್ಲ ಮುಚ್ಚಾಕಿದ್ದಾರೆ ಸರ್.
ಬನ್ನಿ. ಆಮೇಲೆ ಅಧಿಕಾರಿಗಳು ದಯವಿಟ್ಟು ಬರ್ಬೇಕು
ಮುಚ್ಚಾಕಿರೋದ್ರಿಂದ ಇಲ್ಲಿ 40 ಜನ ಕುಟುಂಬ ಇದ್ದಾರೆ. ಈ ರಸ್ತೆ ಎಲ್ಲ ಫುಲ್ 3 ಅಡಿ ನೀರು ಸರ್.
ಸರ್. ಇವರು ಅಧಿಕಾರಿಗಳನ್ನ ಕರೀರಿ, ಎಲ್ಲಿದ್ದಾರೆ? ಬನ್ನಿ ಬನ್ನಿ.
ಸೇಫ್ಟಿ ಮಾಡ್ಸಿ.
ಒಂದು ಮುಂದೆ
ಅಣ್ಣ, ಕೊಡೋಣ, ಇದು ಕೊಡೋಣ.
ಅಲ್ಲ, ಒಬ್ರು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಮನೆ ತೋರ್ಸ್ಕೊಡೋಣ ಬನ್ನಿ.
ಬನ್ನಿ, ಸಮಸ್ಯೆ ಏನಿದೆ ಸರ್?
ಸಮಸ್ಯೆ ಆಗಿರೋದು ಇಲ್ಲಿ ಸರ್, ಬಂದ್ ಮಾಡಿರೋದ್ರಲ್ಲಿ
ಸರ್, ಇದು ರಾಜಕಾಲುವೆ ಬಗ್ಗೆ ಸರ್.
ಒಂದ್ ನಿಮಿಷ, ಅಲ್ಲಿ ಮುಗ್ದ ಅಲ್ಲಿ ಬನ್ನಿ ಅಣ್ಣ, ಇಲ್ಲಿಗೆ ಬರ್ಲಿ ಅಣ್ಣ.
ಈ ಕಡೆ ಬನ್ನಿ. ಅಲ್ಲಲ್ಲ ಅಲ್ಲಲ್ಲ,
ಇಲ್ಲ, ಅಲ್ಲೇನು ಕಾಣೋದಿಲ್ಲ ನಿಮ್ಗೆ. ನಾನು ಸಮಸ್ಯೆ ಹೇಳ್ತೀನಿ ಬನ್ನಿ.
ಬನ್ನಿ ಮತ್ತೆ.
ಅಲ್ಲೂ ನೋಡ್ತೀರಂತೆ, ಅಲ್ಲೂ ನೋಡ್ತಾರಂತೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್, ಅಲ್ಲೂ ನೋಡ್ಲಿ ಅಣ್ಣ.
5 ನಿಮಿಷ
5 ನಿಮಿಷ
ಅಲ್ಲ, ಅಲ್ಲ ಅಲ್ಲ, ರಾಜಕಾಲುವೆ ಎಲ್ಲಿಂದ ಬಂದಿದ್ದು?
ಬಗಲಲ್ಲಿ ಇಟ್ಕೊಂಡ್ರು ನೀವೇ ನೋಡಿ, ನಾವೆಲ್ಲ ಸತ್ರೆ ಪರವಾಗಿಲ್ಲ.
ಎಲ್ಲಿಂದ ಬಂದಿದ್ದು ಏನು ಅಂತ
ಅದಕ್ಕೆ ಬಂದವ್ರೆ, ಅದಕ್ಕೆ ನಿಮ್ ಸಮಸ್ಯೆ ಕೇಳಕ್ಕೆ ಬಂದಿರೋದು ಬನ್ನಿ,
ಅಭಿಷೇಕ್ ಅವರೇ,
ಅದಕ್ಕೆ ಬಂದಿರೋದು ಬನ್ನಿ.
ಎಲ್ಲ ಸಮಸ್ಯೆ ಬಗೆಹರಿಲ್ಲ.
ಅಲ್ಲ, ಗೋಡೆ
ಆಯ್ತು
ಬನ್ನಿ ಬನ್ನಿ
ಆಯ್ತು ಆಯ್ತು.
ನಮ್ಮ.
ಸರ್, ಇಲ್ಲಿ ಮನೆ ಇರೋದೆಲ್ಲ ಒಂದು 7ಗೆ 8 ಅಡಿ ಇದೆ ಸರ್ ಅಷ್ಟೇ. 40 ಕುಟುಂಬ ಇದೆ. ಪಾಪ 3 ದಿನ ನಾನು ನಿದ್ರೆ ಮಾಡಿಲ್ಲ. 4-5 ದಿನ ಅವರು ಸರಿ ನಿದ್ದೆನೇ ಮಾಡಿಲ್ಲ ಸರ್. ಮಕ್ಕಳೆಲ್ಲ ಹೆಗಲ ಮೇಲೆ ಹಾಕೊಂಡು ಪಾಪ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಸರ್.
ಅಧಿಕಾರಿಗಳು ಯಾರ ಬಂದ್ರ ಇಲ್ವಾ?
ಸರ್, ಅಧಿಕಾರಿಗಳು ಬಂದಿಲ್ಲ. ಬಂದ್ಬಿಟ್ಟು ನಾವು ಒಂದು 5 ವರ್ಷದಿಂದ ನೆಪ ಹೇಳ್ಕೊಂಡು ಹೋಗ್ತಿದ್ದಾರೆ ಸರ್. ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ತಾ ಇಲ್ಲ. ಇಲ್ಲಿ ಸಮಸ್ಯೆ ಆಗಿರೋದೇ ಅವ್ರು ಬಿಲ್ಡಿಂಗ್ ಕಟ್ತಿದಾರಲ್ಲ ಜೇಮ್ಸ್ ಸಾಫ್ಟ್ವೇರ್ನವರು, ಅವ್ರು ಮಾಡಿರೋ ಸಮಸ್ಯೆಯಿಂದ ಆಗಿರೋ ಸರ್.
ಅವರಿಂದ ಇಲ್ಲಿಗೆ ನೀರ್ ಬರ್ತಾ ಇದೆ.
ಹೌದು ಹೌದು ಸರ್.
ಸರ್, ಮೊನ್ನೆ
ರಾಜಕಾಲುವೆ ಮುಚ್ಚಿದ್ದಾರೆ
ರಾಜಕಾಲುವೆ ಮುಚ್ಚಿದ್ದಾರೆ.
ಎಷ್ಟ್ ಜನ ಇದೀರಣ್ಣ ಇಲ್ಲಿ?
ಸರ್.
40 ಜನ 40 ಕುಟುಂಬಗಳಿದಾವ.
40 ಕುಟುಂಬ ಇದೆ ಸರ್, 40 ಕುಟುಂಬ ಇದೆ.
ಬನ್ನಿ ಸರ್.
ಓಹೋ, ಈ ಸಂಪೂರ್ಣ ಇಲ್ಲಿ.
ಹೌದು ಹೌದು ಸರ್.
ಹಾ ಹಾ ಹಾ.
ಇದು ನಮ್ ಜಾಗನ ಒತ್ತುವರಿ ಮಾಡ್ಕೊಂಡು ನಮ್ಮನ್ನ 5 ವರ್ಷದಿಂದ ಇಶ್ಯೂ
ಏನ್ 3 ವರ್ಷದಿಂದ ಇಶ್ಯೂನ ಇದು ಸಮಸ್ಯೆ?
5
ಸರ್,
5 ವರ್ಷದಿಂದ.
ವರ್ಷದಿಂದ
5 ವರ್ಷದಿಂದ ಇಶ್ಯೂ.
ಏನಂತಾರ ಅಧಿಕಾರಿಗಳು?
ಅವರು ಬ್ಲಾಕ್ ಮಾಡ್ದಾಗಿಂದ
ಏನಂತಾರೆ ಬಂದಾಗ?
ಅಧಿಕಾರಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ ಸರ್. ಬೇರೆ ಯಾರು ಒತ್ತಡದಿಂದ ಅವ್ರು ಕೆಲಸ ಮಾಡಲ್ಲ.
ಆ ಬಿಲ್ಡಿಂಗ್ ಶುರು ಆಗಿದ್ದಾಗಿಂದ ಶುರು ಆಗಿರೋದು ಸರ್.
ಮೇಲೆ ವೈರಸ್ ಅಂತಲ್ಲ.
ಚೇಂಬರ್ ದೊಡ್ಡದು ಬ್ಲಾಕ್ ಮಾಡಿದೆ.
ಇದು ಮೊನ್ನೆ ಮಳೆ ಬಂದಿದ್ದಕ್ಕೆ ಇಷ್ಟು ನೀರು ತುಂಬೈತೆ ರೋಡಲ್ಲಿ.
ರಾಜಕಾಲುವೆ ಒಳಚರಂಡಿ, ಸಣ್ಣ ಮನೆ ಕಾಲುವೆ,
ಗೊತ್ತಾಯ್ತು, ನೋಡ್ದೆ ಎಲ್ಲ.
ಇಷ್ಟು ನೀರು ತುಂಬೋಗಿ ಈ ಮಂಡಿವರೆಗೂ ಬಂದೈತೆ.
ಆಮೇಲೆ ಸರ್ಕಾರಿ ಜಾಗ ಎಲ್ಲ ಒತ್ತುವರಿ ಮಾಡ್ಕೊಂಡು ಮಾಡಿರೋದು.
ಪಾಪ ಮಕ್ಕಳು ಮರಿ ಎಲ್ಲ ಕೆಳಗಡೆ ಸೇರ್ಸಿದೀವಿ ನಾವು.
ಗೊತ್ತಾಯ್ತು.
ನೋಡಿ, ಇಷ್ಟಿಷ್ಟು ಮಕ್ಕಳು ಇದ್ದಾರೆ ನೋಡಿ.
ಶೀಟ್ ಮನೆಗಳ
ಈ ಶೀಟ್ ಮನೆಗಳು, ಈ ಮನೆ ನೋಡಿ ಹೆಂಗ್ ಬಾಳ್ಬೇಕು ಹೇಳಿ ಇವರೆಲ್ಲ.
ನಾವು ಹಲವಾರು ಸತಿ ವಯಸ್ಸು ಒಳಗಡೆ. ಹಾ ಗುರು, ಹಾ ಆಯ್ತು ಆಯ್ತು.
ತಗೊಳ್ತೀನಿ. ಅಲ್ಲ, ಇದಾರಂತಲ್ಲ, ಇಲ್ಲೇ ಇದ್ದಾರೆ.
ಇದಾರೆ.
ಯಾರಪ್ಪ ಇಂಜಿನಿಯರ್?
ಅಲ್ಲಿ ಇಂಜಿನಿಯರ್
ನೋಡಿ, ಇಲ್ಲ ಇದ್ದಾರೆ ನೋಡಿ ಸರ್.
ಯಾರಿದ್ದಾರೆ ಮುಂದೆ ಬನ್ನಿ. ಏನ್ ನಿಮ್ ಡಿಸಿಗ್ನೇಷನ್ ಏನ್ರಿ ನಿಮ್ದು?
ಸರ್ ಹೇಳಿ
ಏನ್ ಹೆಸರು? ಸಂತೋಷ್. ಇಲ್ಲಿ ಸಮಸ್ಯೆ ಅರ್ಥ ಆಗಿದೆಯಾ?
ಗೊತ್ತು ಸರ್.
ಬಂದ್ ಎಷ್ಟು ದಿನ ಆಗಿದೆ ನೀವು?
ಸರ್, ಈಗ ನಾನು ಬಂದು 3 ತಿಂಗಳಾಗಿದೆ.
3 ತಿಂಗಳಾಗಿದೆ. ಓಕೆ, ಇದು ಅರ್ಥ ಮಾಡ್ಕೊಂಡಿದ್ದೀರಾ? ಇದಕ್ಕೆ ಏನ್ ನೀವು ಕ್ರಮ ಏನ್ ತಗೊಂಡಿದ್ದೀರಾ?
ಸರ್, ಇದ್ರದ್ದು ಒತ್ತುವರಿ ಆಗಿರೋ ಬಗ್ಗೆ ಎಲ್ಲ ನಾವು ಸರ್ವೆಗೆ ಲೆಟರ್ ಬರ್ದಿದ್ದೀವಿ ಸರ್. ಈಗ ನಾನು ಬರಕ್ ಮುಂಚೆನೂ ಬರ್ದಿದ್ವು, ಅವ್ರು ಇನ್ನೂ ತಹಶೀಲ್ದಾರಿಂದ ಸರ್ವೆ ಆಗಿಲ್ಲ. ಸರ್ವೆ ಆಗ್ತಿದ್ದಾಗೆ ನಾವು ಇದು
ಎಷ್ಟ್ ದಿನ ಬೇಕು ಸರ್ವೆಕ್ಕೆ? 3 ತಿಂಗಳಾಗಿದೆ ಅಂತೀರಾ. ಬರ್ದು ಯಾವ ಡೇಟಿಗೆ ಬರ್ದ್ರಿ ನೀವು?
ಸರ್, ಮಾರ್ಚಲ್ಲೂ ಬರ್ದಿದೀವಿ, ಜನವರಿ
ಕಾಪಿ ಕೊಡ್ರಿ ಇಲ್ಲಿ.
ಸರ್, ನಮ್ಮ
ರೆವಿನ್ಯೂ ಇಲಾಖೆ ಬರ್ದಿಲ್ಲ, ಯಾಕೆ ಬರಲ್ಲ
ಹಸ್ತಾಂತರ ಮಾಡಿದೀವಿ ಅಂತ ಹೇಳ್ತಿದ್ದಾರೆ ಸರ್. ಇನ್ನೂ ಆಗಿಲ್ಲ ಸರ್, ಹಸ್ತಾಂತರ ಆಗಿಲ್ಲ, ಪರಿವೀಕ್ಷಣೆ ಮಾಡ್ತಾ ಇಲ್ಲ ಸರ್ ಕೆಲಸಗಳು.
ಏಯ್ ನೋಡಪ್ಪ ಇಲ್ಲಿ ಅಭಿ,
ನಮ್ಗೆ 14,340 ಸ್ಕ್ವೇರ್ ಫೀಟ್ ಇದೆ ಇಲ್ಲಿ.
ಡೀಟೇಲ್ ತಗೋ, ನಮ್ಮ ಕಮಿಟಿಗೆ ಕರೆಸ್ತೀನಿ ಇವ್ರನ್ನ. ತಗೋ ಹೇಳ್ತೀನಿ.
15,000 ಸ್ಕ್ವೇರ್ ಫೀಟ್ ಅಲ್ಲಿ ಇವಾಗ 11,000 ಇಲ್ಲ ಸರ್, 10,000 ಒಳಗಡೆ ಇದೆ, 5,000 ನುಂಗ್ಬಿಟ್ಟಿದ್ದಾರೆ. ನಮ್ಮ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ ಸರ್. ಹಾ, ಅಲ್ಲಿ ನೋಡಿದಾರೆ ನಿಂತಿದ್ದವರು ನಮ್ ಜಾಗಕ್ಕೆ, ಮೋರಿ ಜಾಗಕ್ಕೆ ಅವರು ಅತಿಕ್ರಮ ಪ್ರವೇಶ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ.
ಕೋರ್ಟ್ ಅಲ್ಲಿ AW ಅಲ್ಲಿ ಏನ್ರಿ ನಿನ್ನೆನೆ ಹೇಳಿದ್ದು ಕಮಿಷನರ್ಗೆ ಬರ್ಲಿಲ್ಲ ಅಂದ್ರೆ ಹೆಂಗ್ರಿ?
ಕೋರ್ಟಿಂದ ಕೋರ್ಟ್ AW ಬರ್ತಾರೆ.
ಎಲ್ಲ ಪ್ರೋಗ್ರಾಮ್ ಲೀಸ್ಟ್ ಕೊಟ್ಟಿದೀವಿ, ಟೈಮಿಂಗ್ಸ್ ಎಲ್ಲ.
ಸರ್, ಪ್ರತಿ ಸಲ ಹಿಂಗೆ ಸರ್ ಮಾಡೋದು ಇವ್ರು.
ನೀವು 3 ತಿಂಗಳಾಗಿದೆ ಅಂತೀರಾ, ಗೊತ್ತಿಲ್ಲ ಅಂತೀರಾ, ಏನ್ ಕತೆ ಇದು?
ಇಲ್ಲ ಸರ್, ಫಾಲೋ ಅಪ್ ಅಂತೂ ಮಾಡ್ತಾ ಇದೀವಿ ಸರ್. ಇವ್ರ ಜೊತೆ ನಾವು ಟಚ್ ಅಲ್ಲಿ ಇದೀವಿ ಸರ್.
ಟಚ್ ಅಲ್ಲಿ ಇದ್ದನ್ನ ಏನ್ ಪ್ರಯೋಜನ? ಮಳೆಗಾಲ ಆದ್ಮೇಲೆ ಏನ್ ಮಾಡ್ತೀರಾ ನೀವು? ಮಳೆಗಾಲ ಬರೋ ಮುಂಚೆ ಕ್ರಮ ಆಗ್ಬೇಕಲ್ವಾ?
ಇವ್ರಿಗೆ ತುಳಸಿರಾಮ್ ಅವ್ರಿಗೆ ಹೇಳಿದ್ಮೇಲೆ ಇಷ್ಟೊಂದು ಕೆಲಸ ಆಗಿರೋದು.
ಅವಾಗ ಫೋನ್ ಮಾಡ್ತೀವಿ ಸರ್ ಇವ್ರಿಗೆ.
ಇದು
ಏ ಡೌನ್ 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 ಮುಂದೆ ಇರು.
ಬರೋದು ಹೋಗೋದು ಬರೋದು ಹೋಗೋದು ಇದೇ ಕೆಲಸ ಆಗ್ಬಿಟ್ಟಿದೆ. ಯಾರು ಏನು ಮಾಡೋದು.
ಅಣ್ಣ ಒಂಚೂರು ಸೈಡ್ ಅಣ್ಣ, ರಮಣ, ತುಳಸಿ ರಮಣ, ತುಳಸಿ ಅಣ್ಣ. ಇಲ್ಲಿ ತೋರಿಸ್ಬೇಕು.
ಪೈಪ್ ಇದೆ ಸರ್, ಅಲ್ಲಿ ಪೈಪ್ ಹಾಕಿ ಕನೆಕ್ಷನ್
ಅದೇ ಇಲ್ಲಿ ಮನೆಯಲ್ಲಿ ತುಂಬಿಕೊಂಡಿತ್ತಲ್ಲ ಮೋರಿ ಇರೋದಲ್ಲ, ಕಾಂಕ್ರೀಟ್ ಹಾಕಿ ಮುಚ್ಚಿದ್ದಾರೆ.
ಕ್ಲಿಯರ್ ಮಾಡ್ತಾ ಇದ್ದಾರೆ, ಕ್ಲಿಯರ್ ಆ ಕಡೆ ಕ್ಲಿಯರ್ ಮಾಡ್ತಾ ಇದ್ದಾರೆ ಈಗ.
ಇದೇನಾ ಬಿಲ್ಡಿಂಗ್ ಅಂತ ನೀವ್ ಹೇಳಿದ್ದು?
ಹೌದೌದು ಸರ್.
ಸರ್, ಈ ನೀರು, ಈ ಬೋರಿ
ಇದೇನು ಅಪಾರ್ಟ್ಮೆಂಟ್ಸ್ ಬರ್ತಾ ಇದೆ?
ಕಮರ್ಷಿಯಲ್ ಬಿಲ್ಡಿಂಗ್ ಸರ್. ಅಲ್ಲಿ ಸಜ್ಜ ಇದೆಯಲ್ಲ, ಆ ಸಜ್ಜ ಇಂದ ಈ ಕಡೆಗೆ ರಾಜಕಾಲುವೆ ಮೇಲೆ ಕಟ್ಟಿರೋದು ಅವರು. ಸುಮಾರು 13 ಅಡಿಗೆ ರಾಜಕಾಲುವೆ ಮೇಲೆ ಬಿಲ್ಡಿಂಗ್ ಕಟ್ಟಿರೋದು ಅವರು ಕಮರ್ಷಿಯಲ್. ಹಲವಾರು ಜಾಗದ ಬೆದರಿಕೆಗಳೆಲ್ಲ ಹಾಕ್ತಾರೆ ಸರ್ ನಮ್ಗೆ, ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಅಂತ.
ಇಲ್ಲ ಇಲ್ಲ, ಇವ್ರು ಭಯ ಇಟ್ಟು ತುಂಬಾ ಭಯ ಇಟ್ಟವ್ರೆ. ಪಾಪ ಒಬ್ಬ ಬಂದೇ ಇಲ್ಲ, ಭಯ ಪಟ್ಕೊಂಡು.
ಏನ್ ಪೈಪ್ ಹಾಕಿದಾರೆ ಏನೋ ಗೊತ್ತಿಲ್ಲ. ಈ ನೀರ್ ಬರೋದು ಬರ್ತಾನೆ ಇದೆ, ಮೋರಿ ನೀರು ಬರ್ತಾ ಇದೆ, ಮಳೆ ಬಂದ್ರು ನೀರ್ ಬರ್ತಾ ಇದೆ.
ಈ ವಾರ್ಡ್ ಹೆಸರು ಏನಿದು?
170 ಸರ್, ವಾರ್ಡ್ನ ಜಯನಗರ ಈಸ್ಟ್ 170.
ಸರ್, ಮನೆ ಒಳಗಡೆ ಮಕ್ಳು ನೈಟ್ ಎಲ್ಲ
ಹೌದೌದು, ಬನ್ನಿ ಸರ್, ನೀವು ಬನ್ನಿ. ಆಯ್ತು. ಹಾ ಆಯ್ತು ಆಯ್ತು ಆಯ್ತು, ಬನ್ನಿ ಬನ್ನಿ ಸರ್, ಮುಂದೆ ಬನ್ನಿ ಸರ್. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ, ಯಾವ್ದು ಅಟೆಂಡ್ ಮಾಡ್ಬೇಡಿ. ಏರೋಪ್ಲೇನ್ ಮೋಡ್ ಹಾಕಿದ್ರೆ live ಬರಲ್ಲ.
ಅದು ತೆಗಿದ್ಯಾ?
ತೆಗೆದ್ಬಿಟ್ಟಿದ್ದೀನಿ, ಒಳಗಕ್ಕೆ ಇಳಿಯಕ್ಕೆಲ್ಲ ದಾರಿ ಮಾಡಿದ್ದೀನಿ.
ಈ ಹಳ್ಳಗಳು ಇಂಜಿನಿಯರ್ ಸಾಹೇಬ್ರು ಎಲ್ಲೋದ್ರು? ಏನಪ್ಪ ಇದು?
ಎಲ್ಲಪ್ಪ ಅವರು ಇಲ್ಲೇ ಇದಾರಲ್ಲ.
ಸರ್.
ಇಲ್ಲಿ ಎಲ್ಲಿಗೆ ಫ್ಲೋ ಕೊಟ್ಟಿದ್ದೀರಿ?
ಅಲ್ಲಿಂದ ಇಲ್ಲ, ಅಲ್ಲಿ ಪೈಪ್ ಬಂದಿದೆ, ಅಲ್ಲಿ ಅಲ್ಲಿದೆ ಸರ್, ಅದು ಕಾಂಪೌಂಡ್ ಇದೆಯಲ್ಲ ಅಲ್ಲಿ.
ಎಲ್ಲಿ ರಾಜಕಾಲುವೆ ಎಲ್ಲಿದೆ? ಸಮ್ಮರಲ್ಲಿ
ಸರ್, ಇಲ್ಲಿಂದ ಪೈಪ್ ಬಂದಿದೆ ಸರ್.
ಇಲ್ಲಿ ಮನೆಗಳು ಸರ್ ಮೊದಲು ಇವರೆಲ್ಲ ಖಾಲಿ ಮಾಡ್ಬಿಟ್ಟಿದ್ದಾರೆ ಸರ್ ಆ ಕಡೆಗೆ.
ಆಕ್ಚುಲಿ ಅಲ್ಲಿ ಹೊರಗಡೆನೆ ಇಲ್ಲಿ ರಾಜಕಾಲುವೆ
ರಾಜಕಾಲುವೆ ಇರೋದು
ಸರ್, ಅಲ್ಲಿ ಪೈಪ್ ಹಾಕಿ ಅಲ್ಲಿಂದ ಪೈಪ್ ಬಂದಿದೆ ಸರ್ ಅದು.
ಓಹೋ,
ಇದನ್ನ ಮುಚ್ಚಿದ್ರೆ
ಏನ್ ಮುಚ್ಚೆ ಹಾಕಿದ್ದಾರೆ?
ಇಲ್ಲ ಸರ್, ಅಲ್ಲಿ ಹೊರಗಡೆಯಿಂದ ಪೈಪ್ ಇದೆ, ಅಲ್ಲಿ ಹೊರಗಡೆಯಿಂದ ಪೈಪ್ ಬಂದ್ಮೇಲೆ ಅಲ್ಲಿ ಕನೆಕ್ಟ್
ಹಾ,
ಸರ್ ಇಲ್ಲಿ
ಆಗುತ್ತೆ
ಅವನಪ್ಪ ಯಾರು ಅಲ್ಲ, ಯಾರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಹಂಗ ಒಳಗಡೆ ಮಾಡಿದ್ರ?
ಸರ್ವೆ ಮನೆಗಳು ಇಲ್ಲಿ ಚರಂಡಿ.
ಇದು ರಾಜಕಾಲುವೆ ಹಿಂಗ ಹರಿಬೇಕು ತಾನೆ?
ಇದು ಸರ್.
ಸರ್. ಅದನ್ನು
ನಿಮಿಷ ತಡ್ರಿ.
ಅಲ್ಲಪ್ಪ, ಈಗ ಒಂದ್ ನಿಮಿಷ. ಈಗ ನಿನ್ನೆ ಅಣ್ಣ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಆಯ್ತಾಯ್ತು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇವತ್ ಪತ್ರಿಕೆ ತೆಗೆದು ಓದಿದ್ರೆ ಯಾವ್ಯಾವ ರಾಜಕಾಲುವೆಗಳು ಒತ್ತುವರಿಯಾಗಿದೆ, ಮುಲಾಜ್ ನೋಡಿದ್ರೆ ಎಲ್ಲ ತೆರವುಗೊಳಿಸ್ತೀವಿ ಅಂದಿದಾರಲ್ಲ, ಈ ತೆರವುಗೊಳಿಸ್ಬೇಕಲ್ಲ ಹಾಗಾದ್ರೆ ಇವು.
ಎಲ್ಲಿ ಮಾಡ್ತೀರಿ ನೋಡಿ ಈ ಬಿಲ್ಡಿಂಗ್ ನ. ಅಲ್ಲ, ಎಡಬ್ಲ್ಯೂ ಅವರೇ, ರಾಜಕಾಲುವೆ ನೇರವಾಗಿ ಹೋಗುವಂತದನ್ನ ಯಾರಿಗೋ ಇದನ್ನ ಜಾಗ ಬಿಟ್ಕೊಟ್ಬಿಟ್ಟು ಬೇರೆ ಕಡೆಯಿಂದ ಡೈವರ್ಟ್ ಮಾಡಿದ್ರೆ ಪಾಸ್ ಹೆಂಗಾಗುತ್ತೆ? ನೀರ್ ಬರೀ ನೀರಾದ್ರೆ ಪಾಸ್ ಆಗುತ್ತೆ. ಕಸ ಕಡ್ಡಿ ಎಲ್ಲ ಸಮ್ಮರ್ ಅಲ್ಲಿ ತುಂಬಿಕೊಳ್ಳುತ್ತೆ. ಅದೆಲ್ಲಾರು ಕಟ್ಕೊಂಡ್ರೆ ನೀವು ಕ್ಲೀನ್ ಮಾಡಕ್ಕೆ ಎಲ್ಲಿಂದ? ನೀವು ಕಡ್ಡಿ ಹಾಕಕ್ಕೆ ಜಾಗ ಇಲ್ವಲ್ರಿ?
ಆರೆಂಜ್ ಪೈಪ್ ಅಲ್ಲಿ ಏನ್ ಹೋಗ್ತದಣ್ಣ?
ಸರ್ ಅಲ್ಲಿ ಆ ಕಡೆಯಿಂದ ಬಂದಿದೆ ಸರ್.
ಬನ್ನಿ ತೋರ್ಸ್ಬಾರ್ದು, ತೋರ್ಸ್ಬಾರ್ದು, ತೋರ್ಸ್.
ಒಳ ಚರಂಡಿ ಇರೋದು ಇಲ್ಲಿ ಸರ್, ಒಳ ಚರಂಡಿ ಇರೋದು
ಎಲ್ಲಿದೆ ಎಡಬ್ಲ್ಯೂ ಅವ್ರು ಎಲ್ಲಾದ್ರು ಅಲ್ಲೋದ್ರ ಬನ್ನಿ, ಬಾ ಬಾ ಇಲ್ಲಿ. ಅವ್ನ ಎಲ್ಲಿ ಹೋಗ್ತಾನೆ ಅಲ್ಲೇ ನಡೀಲಿ, ಅವನೇ ತೋರಿಸ್.
ಇಷ್ಟೇ ಪೈಪ್ ಹಾಕಿ
ಬಹಳ ಸಣ್ಣದಾಗಿ ಕಟ್ಕೊಂಡಿದ್ದಾರೆ.
ಸರ್. ಈ ಚಿಕ್ಕ ಪೀಸ್ ಏನ್ ಸರ್, ಚಿಕ್ಕ ಪೀಸು
ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿರೋದು
ಅನುಕೂಲ ಆಗೋ ಮಾಡ್ಕೊಂಡಿದ್ದಾರೆ ಸರ್.
ರಮಣ,
ನೋ ಮೋರಿ ಎಲ್ಲ ಅದು ಕಾರ್ ಪಾರ್ಕಿಂಗ್ ಮಾಡಿರೋದು ಅದು.
ಓಹೋ, ನಾನ್ ಮೋರಿ ಅನ್ಕೊಂಡೆ ಇದು.
ಏ ನೋ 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 ನೋ, ಅಲ್ಲಿ ತೋರಿಸ್ತಾನೆ ನೋಡಿ ಅವನ ಜೊತೆ ಅಡ್ಜಸ್ಟ್ಮೆಂಟ್
ಓಕೆ ಓಕೆ, ಬೇಸ್ಮೆಂಟ್ ಹೋಗಿರೋದಾ?
ಇಲ್ಲಿ ಮ್ಯಾನೇಜರ್ ಜೊತೆ
ಸರ್ ರಾಜಕಾಲುವೆ ಅಲ್ಲಿ ಕಾಣ್ತದಲ್ಲ ಸರ್, ಹಳೆ ರಾಜಕಾಲುವೆ ಇದ್ದಿದ್ದು ಹಿಂಗ್ ಬಂದು ಹಿಂಗ್ ಹೋಗ್ತಾ ಇದ್ದ.
ಇಲ್ಲಿದ್ದಾನೆ, ಇಲ್ಲಿದ್ದಾನೆ, ತೋರಿಸ್ತಾನೆ.
ಓ, ಇದು ರಾಜಕಾಲುವೆ ಕತೆ.
ಹೌದು ಸರ್. ಸರ್ 50 ವರ್ಷದ ಹಿಂದೆ,
ಹಾ, ನನಗೆ ಗೊತ್ತಾಯ್ತು ಎಲ್ಲ.
50 ವರ್ಷದ ಹಿಂದೆ ಇದು.
ಈ ವರ್ಷ
ಇವ್ರಿಗೆ ಡೈವರ್ಷನ್ ಪರ್ಮಿಷನ್ ಇಲ್ಲ ಸರ್.
ಪೈಪ್
ಸ್ಟ್ರೈಟ್ ಕೊಡೋ ಬದಲು ಆ ಕಡೆಯಿಂದ ತಂದ್ಬಿಟ್ಟವ್ರೆ.
ಬ್ಲಾಕ್ ಆಗಿದೆ ಅಲ್ಲಿ, ಬ್ಲಾಕ್ ಆಗಿದೆ ನೋಡು, ಅಲ್ಲಿ ಬರುತ್ತೆ.
ಇಲ್ಲ ಇಲ್ಲ, ಎಲ್ಲ ಕ್ಲಿಯರ್ ಮಾಡ್ತಾರೆ. ಅಲ್ಲಿಲ್ಲ ಪೈಪ್ ಸರ್.
ಪೈಪ್ ಏನಕ್ಕೆ ಸರ್ ಕೊಡ್ತೀರಾ?
ಏ ಮುಳ್ಳು ಮಳೆ ಇರ್ತವೆ.
ಹೆಂಗ್ ಯಥಾಸ್ಥಿತಿ ಹೆಂಗ್ ಸಹಜವಾಗಿತ್ತು ಹಂಗೆ ಇರ್ಬೇಕು ತಾನೆ.
ಪೈಪ್ ಯಾವಾಗ ಕೊಟ್ಟಿದ್ದು?
ಪರ್ಮಿಷನ್ ಇಲ್ವಲ್ಲ, ಅವ್ರು ಮಾಡ್ಸ್ಕೊಂಡಿದಾರಲ್ಲ, ಹೆಂಗ್ ನಿಮ್ ಪರ್ಮಿಷನ್ ಇದ್ರೆ ಹೆಂಗ್ ಮಾಡಿದ್ರು ಅವರು?
ಪೈಪ್ ಯಾವಾಗ ಹಾಕಿದ್ದು?
3 ತಿಂಗಳ ಮೇಲೆ ಆಯ್ತು, ಚೇಂಜ್ ಚಾರ್ಜ್ ತಗೊಂಡಿದ್ದಾರೆ ಇವರು ನಿಮ್ಮ ಇಲಾಖೆಯಿಂದ.
ಇಲ್ಲಿ ಮಾಡಿದ್ದೀರಾ, ಇಲ್ಲಿ ಸ್ಟ್ರೈಟ್ ಇದ್ದಿದ್ದನ್ನ ಬಂದ್ ಮಾಡಿದ್ದಾರೆ.
SWD ಇಂದ. 2-3 FIR ಆಗಿದೆ ಸರ್ ಇದ್ರ ಮೇಲೆ.
ಎಲ್ಲಿಂದ ಬರ್ತಾ ಇದೆ?
ಏನು ಕ್ರಮ ಜರುಗಿಸ್ತಾ ಇಲ್ಲ.
ಇಲ್ಲಿ ಹೋಗೋಣ, ಇಲ್ಲಿ ಪೈಪ್ ಇತ್ತು, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಪೈಪ್ ಬ್ಲಾಕ್ ಆಗಿದೆ.
FIR ಆಗಿದೆ ನೋಡಿ, ಇಲ್ಲಿ ಪದ ಬದಲಾವಣೆ ಮಾಡಿ ಇಲ್ಲಿ ಮಾಡಿದ್ದಾರೆ. ಇದನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ ಸರ್.
ಪೈಪ್ ಬಿಡಪ್ಪ, ಮೇಲೆ ಹೋಗ್ತೀನಿ.
ಇದ್ರ ಮೇಲೆ ಏನಾದ್ರು ಅಡಚಣೆ ಆದ್ರೆ ಹೆಂಗ್ ಬಂದು ಕ್ಲೀನ್ ಮಾಡ್ತಾರೆ ಇವರು? ಬಫರ್ ಝೋನೇ ಇಲ್ಲ ಇಲ್ಲಿ. ಎಲ್ಲ ಜಾಗನೂ ಬೇಕು ಇವ್ರಿಗೆ. ಹೌದು, ಇವಾಗ ಲೈನ್ ಇಲ್ಲ.
ತಡಿ ಮಗ, ಪ್ಲಾನ್ ಹೆಂಗ್ ಹೋಗಿದೆ ಒಂಚೂರು ನೀವು ಹೇಳಿದ್ರೆ, ಎಕ್ಸ್ಪ್ಲೈನ್ ಮಾಡಿದ್ರೆ ನಮ್ಗೆ ಅರ್ಥ ಆಗುತ್ತೆ.
ಡಿಜಿಟಲ್ ಪ್ಲಾನ್ ಅಲ್ಲಿ ಅಲ್ಲಿ ಕೊಟ್ಟಿದ್ದಾರೆ, ಹಂಗೋಗಿದೆ ಡಿಜಿಟಲ್ ಪ್ಲಾನ್ ಅಲ್ಲಿ.
ಇದೆಯಪ್ಪ ಪ್ಲಾನ್? ಮತ್ತೆ ಪ್ಲಾನ್ ಬೇಕಲ್ಲ, ಪ್ಲಾನ್ ಇದ್ರೆ ಹೆಂಗಿತ್ತು ಮುಂಚೆ ಪ್ರವಾಸ ಮೊದ್ಲು ಹೆಂಗ್ ಹೋಗ್ತಾ ಇತ್ತು ಗ್ರಾವಿಟಿನಲ್ಲಿ ಇದು ಕೊಚ್ಚೆಗಳು, ಅದನ್ನ ನೀವ್ ಎಲ್ಲಿ ಡೈವರ್ಟ್ ಆಗಿದೆ ಅದೊಂಚೂರು ಬೇಕಲ್ಲ,
ತುಳಸಿ, ಇದ್ರದ್ದು ಸಂಪೂರ್ಣ ಮಾಹಿತಿ ತಗೋ ನೀನು. ಆ FIR copy ತಗೋ, ಆಯ್ತಲ್ಲ?
ಅದು ತಗೊಳ್ಳಿ, ಪ್ಲಾನ್ ತರಿಸಿ ಯಾಕೆ
ಮತ್ತೆ ಇಲ್ಲಿದ್ ಏನ್ ಪ್ಲಾನ್ ಒಂದು ಕಾಪಿ ತಗೋ. ಅವ್ರದ್ದು ಕೊಟ್ಟಿಲ್ಲ ಅಂದ್ರೆ ನನ್ಗೆ ಕೊಡು, ನಾನು ರೆಡಿ ಮಾಡ್ತೀನಿ.
ಅಲ್ಲಿಂದ ಗ್ರಾವಿಟಿ ಸ್ಟ್ರೈಟ್ ಬರೋದು.
3 ವರ್ಷದಿಂದ ಈ ಪ್ರಾಬ್ಲಮ್.
ಐದು ಐದು ಹಾ, 5 ಸರ್.
ಬಿಲ್ಡಿಂಗ್ ಏನೋ ಒಂದು 5 ವರ್ಷ ಆಯ್ತಾನೆ ಕಟ್ಟಕ್ ಶುರು ಮಾಡಿ.
ಇಲ್ಲಿ ಇದೆಲ್ಲ ಕಾಲಮ್ಸ್ ಎಲ್ಲ ಹೋಗಿರೋದೇ.
ಬೇಕಾದಂಗೆ ಟಚ್.
ಹೊರಗಡೆ 5 ಅಡಿಗೆ ಬಿಟ್ಟು
ಇದು ಇಲ್ಲಿ ರಾಜಕಾಲುವೆ ಇಲ್ಲಿ ಹೋಗೋದು ಸ್ಟ್ರೈಟ್ ಏನು
ಪ್ಲಾನ್ ಇದ್ರೆ ಕರೆಕ್ಟ್ ಆಗಿ ಗೊತ್ತಾಯ್ತದೆ ಹಿಂದೆ ಏನಿತ್ತು, ಈಗ ಏನ್ ಮಾಡಿದ್ದಾರೆ ಅಂತ.
ಪ್ಲಾನ್ ಬೇಕು, ಜೈ ಅವರೇ ಪ್ಲಾನ್ ಕೊಡಿ ಇವ್ರೆ.
ಇಲ್ಲಿದ್ದಿದ್ ಮನೆನ ಇವರೆಲ್ಲ ಕೆಡವಿ ಆ ಕಡೆ ಕಾಂಪೌಂಡ್ ಒಳಗಡೆ ಇತ್ತು.
ಭಯ ಇಟ್ಟು ಅಲ್ಲಿ ಒಳಗಾಕು.
16 ಮನೆ ಎಲ್ಲ ಶಿಫ್ಟ್ ಮಾಡಿಸಿ
ಅದೇ ಇದೆ, ಇಲ್ಲಿವರೆಗೂ ಇದ್ದಿದ್ ನಮ್ಮ ಈ ಮನೇನ ಅಣ್ಣ, ಇಲ್ಲಿವರೆಗೂ ಇತ್ತಾನ ಇದು ಮನೆ?
ಸರ್, ಇದು ನಿಂತಿದ್ದೀವಲ್ಲ ಸರ್, ಇದು ಬಂದು
ಮನೆಗಳು ಇಲ್ಲಿವರೆಗೂ ಇತ್ತ.
ಇಲ್ಲಿವರೆಗೂ ಇತ್ತು.
ಸರ್, ಇದು ಬಂದು
ಎಲ್ಲ ಹೊಡೆದಿ ಇವರು ಬಿಲ್ಡಿಂಗ್ ಅವರು ಆ ಕಡೆ ಹಾಕ್ಬಿಟ್ಟಿದ್ದಾರೆ.
ಕೇಸ್ ಹಾಕಿದಾರೆ ನೋಡಿ ಸರ್.
ಅವತ್ತರ ನೈಟ್ ಸರ್, ಅಲ್ಲಿ ಒಳಗೆ ನೀರು ರಾಜಕಾಲುವೆನಲ್ಲಿ ಮನೆ ಹಾಕೊಟ್ರಲ್ಲ, ನೀರು ಒಳಗಡೆ ಬಂದಿದ್ದು, ಬಂದು ಅವ್ರ ಮೇಲೆ ಕಾಂಕ್ರೀಟ್ ಹಾಕವ್ರೆ, ಕೆಳಗೆ ಈ ಮಣ್ಣೆಲ್ಲ ತುಂಬಿಸಿದ್ರಲ್ಲ, ಮಣ್ಣಿಂದ ನೀರು ಕೆಳಗೆ ಬಂದಿದ ಮೇಲೆ ಏನಾಯ್ತು,
ಅಧಿಕಾರಿಗಳಿಗೆ ಮಾಡ್ಬೇಕಾಗಿರೋ ಕೆಲಸ ನಾವು ಮಾಡಿದ್ದಕ್ಕೆ ನಮ್ಮ ಮೇಲೆ ಕೇಸ್ ಹಾಕಿದಾರೆ ನೋಡಿ. ಕೇಸ್ ನಮ್ಮ ಮೇಲೆ ಹಾಕಿರೋ ಕೇಸ್.
ಮನೆ ಒಳಗ್ ಬಂದು
ಅಲ್ಲಿ ಮೋರಿಲಿರೋದು ಹಾವುಗಳು ಇಲಿಗಳು ಎಲ್ಲ ಹೊಡ್ಕೊಂಡ್ ಬರ್ತಾರೆ. ನಮ್ಮ ಮನೆಯವರು ಸೂಳು ಹಾಕಿ ಮೇಲೆ ಕುಂದಿರ್ಸ್ಬಿಟ್ಟು ರಾತ್ರಿ 3 ಗಂಟೆಗೆ ಅದು ಮೇಲೆ ಬರ್ತಾ ಇದ್ದೀನಿ ಸರ್. ನಾನು 3 ಗಂಟೆಗೆ ಬಂದು ಇಲ್ಲಿ ಕೆಳಗಡೆ ಇಳಿದು ಅಲ್ಲಿ ಇದೆ ನೋಡಿ ಸರ್ ಕಲ್ಲು, ಆ ಕಲ್ಲು 2 ಕಲ್ಲು ಎತ್ತಿ ಬಿಟ್ಟೆ. ಅಲ್ಲಿ ಆ ಕಲ್ಲನ್ನ ಕೆಳಗೆ ಬಿಟ್ಟಿದ್ದ ಮೇಲೆ ಸ್ವಲ್ಪ ನೀರು ಈ ಕಡೆ ಬಂದ್ಬಿಟ್ಟು
ಪಾಪ ರಾತ್ರಿ ಎಲ್ಲ ಮಲಗಿಲ್ಲ.
ಅಲ್ಲೇ ಬೋರ್ಡ್ ಹಾಕಿದಾರೆ ನೋಡಿ ಸರ್, ಇದು ನಮ್ಮ ಜಾಗ ಅಂತ ಮೋರಿ ಮೇಲೆ.
ಓ ಅಂತ ಅಳ್ತಾ ಇದ್ದೀನಿ ಸರ್. ಯಾರು ರೆಸ್ಪಾನ್ಸಿಬಲ್ ಇಲ್ಲ, ನನ್ನ ಕರ್ಕೊಂಡು ಹೋಗಿ ಬಿಟ್ಟವರು ಇಲ್ಲ ಅಲ್ಲಿ. ನಾವತ್ತು ಸತ್ತಿದ್ರೆ ನಾನು ನಮ್ಮ ಮನೆಯವರು ಸತ್ತ ಅದು ಸರ್ ನಾ ಕಷ್ಟ ಗೊತ್ತಾ ಸರ್ ನೋಡಿ.
ಜೆ ಅವ್ರು ಎಲ್ಲೋದ್ರು? BBMP ಎಲ್ಲೋದ್ರು ಅವರು?
ಮಾತಾಡ್ತೀವಿ ಬನ್ನಿ,
ಇಲ್ಲಿ ಸರ್ ಮಳೆ
ಗೊತ್ತಾಯ್ತು. ಮೇಲೆಲ್ಲ ಶೀಟ್ ಮನೆಗಳಲ್ಲಿ ವಾಸ ಆಗಿದ್ದಾರೆ.
ಒಂಚೂರು ಬರ್ಬಿಟ್ರೆ ಚೆನ್ನಾಗಿರುತ್ತೆ.
ಎಷ್ಟು ಜನ ಇದೀರಿ ಮನೆಯಲ್ಲಿ?
ಸರ್. ನಾನು
ನೀವು ನಿಮ್ಮ ಮನೆ
ಜಾಗ ಮಾಡ್ಕೊಟ್ರೆ ಹೋಗ್ತಾರಣ್ಣ ಸ್ವಲ್ಪ.
GM software.
ಸ್ವಲ್ಪ.
ಅವ್ರು ಏನ್ ಹೇಳಿದಾರೆ ಅದು ಹೇಳಿಕೆಗೆ ಬದಲಾಗುವ ಕೆಲಸ ಮಾಡೋದಕ್ಕೆ ನಾಳೆ ಕೆಲಸ ಮಾಡ್ತೀವಿ.
ಪ್ರತಿ ವರ್ಷ ಇದೇ ಹೇಳಿಕೆ ಕೊಟ್ಕೊಂಡು
ಪಿಲ್ಲರ್ ಆಗಿದೆ ಅಲ್ಲ ಸರ್, ಅದು ಸುಮಾರು 5 ವರ್ಷದಿಂದ ನಿಲ್ಸಿದೀವಿ. ಕೆಲಸ ಮಾಡಬಾಡಿ ಇಲ್ಲಿ ನಿಂತು ಸರ್ ಮನೆ ಅಲ್ಲಿದೆ ನೋಡಿ, ಅಲ್ಲಿ ಬೋರ್ಡ್ ಅವರು, ಸ್ಲಮ್ ಬೋರ್ಡ್ ಅವರು ಅಲ್ಲಿಂದ ಮಾರ್ಕ್ ಮಾಡವ್ರೆ.
ನೋಡ್ರಿ ಹೆಂಗೆ
ಇದೆಲ್ಲ ಒಂದು ಲೈನ್ ಇಲ್ಲಿದು.
ಇದೊಂದು ಪ್ಲಾನ್ ತಗೊಂಡ್ರೆ ಒಂದ್ ಅರ್ಥ ಆಗ್ತದೆ.
ಇದು ಓಪನ್ ಮಾಡಿ ಬಿಟ್ಬಿಟ್ರೆ ಒಳ್ಳೇದಾಗ್ಬಿಡುತ್ತೆ ಸರ್. ಮನೆಗಳು ಆವಾಗಲೇ ಬೋರ್ಡಲ್ಲಿ ಏನೋ ಒಂದು ಹೇಳಿ
ಬರ್ರಿ ನಡ್ರಿ ಸ್ವಲ್ಪ
ಹಿಂಗೆ ಫುಟ್ಬಾಲ್
40 ಕುಟುಂಬ ಇದೆಯಾ ಇಲ್ಲಿ?
ಸರ್ 45 ಇದೆಯಾ? 45 ಇದೆ ಸರ್. ಅದು ಅವಾಗಲೇ 5 ವರ್ಷದಿಂದ, ಒಂದೇ ವರ್ಷ ಅಲ್ಲ ಸರ್, ಆಲ್ರೆಡಿ ಅದುವೇ ಇದೆಲ್ಲ ಮಗು ಸರ್, ಚಿಕ್ಕ ಮಕ್ಕಳು.
ಬಟ್ಟೆ ಎಲ್ಲ ನೆಂದು ಹೆಂಗ ಹಾಕಿದೀವಿ ನೋಡಿ ಬಾಚಿ ಮೇಲೆ.
ಇಲ್ಲ, ಇನ್ನೊಂದ್ 2-3 ಅಡಿ ನೀರ್ ನಿಂತ್ಕೊಂಡಿದ್ವಾ?
ಹೌದಾ ಸರ್? ಇಲ್ಲ.
ಎಲ್ಲವರೆಗೂ ನೀರೇ. ಒಳಗಡೆ ಎಲ್ಲ ಇಟ್ಟಿದ್ ಬಟ್ಟೆ ಎಲ್ಲ ನೆಂದೈತೆ ಹಂಗೆ. ಇನ್ ಏನ್ ಮಾಡೋದಂತ ಬಿಸಿಲಿಲ್ಲ ಅಂತ ಒಳಗಡೆನೆ ಎಲ್ಲ.
ಎಲ್ಲ ಮನೆ ಕೆಲಸ ಸರ್. ಇಲ್ಲಿರೋರೆಲ್ಲ
ದಿನಗೂಲಿ ಸರ್.
ನೀರಿಲ್ಲ ಅಂದ್ರೆ ಮಾಡ್ಬೋದು.
ದಿನಗೂಲಿಗಳು.
ರಾತ್ರಿ ಎಲ್ಲ ಕೂತ್ಕೊಂಡು ಮೇಲೆ ಕೂತ್ಕೊಂಡು ಮಗುನ ಇಟ್ಕೊಂಡು ಕೂತ್ಕೊಂಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.